Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಇಲ್ಲಿ ಸಂಭವ್ ಪ್ರಾಡಕ್ಟ್ಸ್ ಅಂತ ಇದೆ ನೋಡಿ, ಜರ್ಮನ್ ಸಿಲ್ವರ್ ಹೋಲ್ಸೇಲ್ ಅಂಗಡಿ ಇದು. ಇಲ್ಲಿಗೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಏನೇನೆಲ್ಲ ಐಟಮ್ಗಳು ಸಿಗುತ್ತೆ, ಹಾಗೆ ಇಲ್ಲಿ ರೇಟ್ಗಳು ಹೇಗಿದೆ, ಅದನ್ನೆಲ್ಲನೂ ಕೂಡ ನಿಮಗೆ ಪರಿಚಯ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಈ ಒಂದು ಅಂಗಡಿಗೆ ನಾನು ಬಂದಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇವಾಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಪ್ರತಿಯೊಂದು ಐಟಮ್ಗಳನ್ನು ಕೂಡ ತುಂಬಾ ಚೆನ್ನಾಗಿ ಇದೆ ಅಂತೆ. ಹಾಗೆಯೇ ಇಲ್ಲಿ ರೇಟ್ಗಳು ಕೂಡ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ನಿಮಗೆ. ಹೋಲ್ಸೇಲ್ ಅಂಗಡಿ ಆಗಿರೋದು ಕಾರಣದಿಂದ ಇಲ್ಲಿ ಯಾವ ಐಟಮ್ ಬೇಕಾದರೂ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ ಐಟಮ್ಸ್ಗಳೆಲ್ಲನೂ ಕೂಡ. ಇವರೇ ಇಲ್ಲಿ ನಿಂತಿರೋ ಅಂಥ ಈ ಒಂದು ಅಂಗಡಿಯ ಓನರ್ ಇವರು. ಈಗ ಇಲ್ಲಿ ಏನೇನು ಸಿಗುತ್ತೆ ಅಂತ ನೋಡೋಣ ಬನ್ನಿ.
ಇದೆಲ್ಲ ಇಂಡಿಯನ್ ಜರ್ಮನ್ ಸಿಲ್ವರು. ಇದೆಲ್ಲ ಇದು ಬಂದು ಇಂಪಾರ್ಟೆಂಟ್ ಜರ್ಮನ್ ಸಿಲ್ವರು ಮತ್ತೆ ಆ್ಯಂಟಿಕ್ ಜರ್ಮನ್ ಸಿಲ್ವರ್.
ಹಾಂ,
ಇದೆಲ್ಲ ಆ್ಯಂಟಿಕ್ ಜರ್ಮನ್ ಸಿಲ್ವರು. ಈ ಥರ ದೀಪ, ಈ ಥರ ದೀಪ ಬರುತ್ತೆ.
ಹ್ಞೂ ಅದೇ.
ಈ ಎಷ್ಟು ಇದು ಕೆ ಜಿ ಲೆಕ್ಕ?
ಪೀಸ್ ಲೆಕ್ಕ ಮೇಡಮ್, ಕೆ ಜಿ ಲೆಕ್ಕ ಅಲ್ಲ.
ಇದು ಪೇ ಪೀಸ್ ಲೆಕ್ಕ. ಪ್ರತಿಯೊಂದು ಐಟಮ್ ಇಲ್ಲಿ ಪೀಸ್ ಲೆಕ್ಕನೇನಾ, ಕೆ ಜಿ ಲೆಕ್ಕದಲ್ಲಿಲ್ಲ?
ಪೀಸ್ ಅದು ಕೆ ಜಿ ಲೆಕ್ಕ.
ಓಕೆ, ಇದು ಎಷ್ಟಾಗುತ್ತೆ ಇವಾಗ? ಈ ಕಡೆ ತೋರಿಸು.
ಇವಾಗ ಅವರು ಇದು ಎಮ್ ಆರ್ ಪಿ ಎಲ್ಲ ಇದೆ.
ಹೌದಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ದೀಪ, ಅದು ಕಂಬಗಳು ಇಲ್ಲಿ ಪೀಸ್ ಲೆಕ್ಕ ಅಂತೆ.
ಹ್ಞೂ ಮತ್ತೆ ಇದು ನೋಡಿ ಬನ್ನಿ,
ಹೌಸ್,
ಇದು ಅಂತ.
ಇದು ಇಂಪಾರ್ಟೆಂಟ್ ಜರ್ಮನ್ ಸಿಲ್ವರು.
ಇದು ನೋಡಿ ಇಂಪಾರ್ಟೆಂಟ್ ಜರ್ಮನ್ ಸಿಲ್ವರ್. ಇದು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ತಗೋಬಹುದು. ಇದು
ಇದು ಬಂದು ಜರ್ಮನ್ ಸಿಲ್ವರು. ಇದು ಜರ್ಮನ್ ಸಿಲ್ವರ್ ಅಂದ್ರೆ ಯಾವ ಸೈಜ್ ಬೇಕು, ಫೈವ್ ಸೈಜ್ ಇರುತ್ತೆ.
ಇದರಲ್ಲೂ ಅಷ್ಟೇನೆ ಎಲ್ಲ ಥರದ ಸೈಜ್ಗಳು ಇದೆ. ಇದು ಕೂಡ ಜರ್ಮನ್ ಸಿಲ್ವರೇ ನೋಡಿ, ತುಂಬಾ ಚೆನ್ನಾಗಿದೆ. ಏನಾದರೂ ಗಿಫ್ಟ್ ಐಟಮ್ ಕೊಡಬೇಕಾದ್ರೂ ಕೊಡ್ಬೋದು, ಇಲ್ಲ ನೀವು ಮದುವೆಗಳಲ್ಲಿ ತಟ್ಟೆ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಬೇಕಾದರೂ ಈ ಒಂದು ತಟ್ಟೆಗಳನ್ನ ಯೂಸ್ ಮಾಡ್ಬೋದು ಫ್ರೆಂಡ್ಸ್.
ಅದು ಡೆಕೋರೇಷನ್ ಡೆಕೋರೇಷನ್.
ಲಕ್ಷ್ಮಿ ಬಿಂದಿಗೆ ಎಷ್ಟು ಚೆನ್ನಾಗಿದೆ ಅಂತ, ಕೆತ್ತನೆ ಕೂಡ ತುಂಬಾ ಚೆನ್ನಾಗೇ ಇದೆ ಇದು. ಇದರಲ್ಲಿ ಸೈಜ್ಗಳು ಕೂಡ ಇದೆ, ನಿಮಗೆ ಯಾವ ಸೈಜು ಬೇಕೋ ಆ ಸೈಜಲ್ಲಿ ಇಲ್ಲಿ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಇದು ನೋಡಿ ಚೆಂಬು, ಅದ್ರ ಮೇಲೆ ಇದು ತೆಂಗಿನಕಾಯಿ, ಹಾಗೆ ಇದು ಕಳಸ ಎಲೆ, ಫುಲ್ಲು ಕಳಸ ಟೈಪು.
ಪ್ರತಿಯೊಂದು ಐಟಮ್ಸ್ಗಳು ಕೂಡ ಇಲ್ಲಿ ಇದೆ. ನಿಮಗೆ ಯಾವುದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಬೋದು. ಇದು ಹೋಲ್ಸೇಲ್ ಅಂಗಡಿ, ಇದು ಹೋಲ್ಸೇಲ್ ಅಂಗಡಿ. ನಿಮಗೆ ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ಬಂದ್ಬಿಟ್ಟು ತಾವು ಪರ್ಚೇಸ್ ಮಾಡ್ಬೋದು. ನಾನು ಇಲ್ಲಿನ ಒಂದು ಅಡ್ರೆಸ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಆ ನಂಬರ್ ಕೂಡ ಕೊಡ್ತೀನಿ. ನೀವು ಬೇಕಾದಲ್ಲಿ ಅದಕ್ಕೆ ಫೋನ್ ಮಾಡಿಬಿಟ್ಟು ನೀವು ವಿಚಾರಿಸ್ಕೊಂಡು ಬಂದು ಇಲ್ಲಿ ಯಾವ ಐಟಮ್ಸ್ ಬೇಕೋ ಆ ಐಟಮ್ಸ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್.
ರೇಖಮ್ಮ, ಟೀ ಕೊಡಮ್ಮ ಇವರಿಗೆ.
ಇದು ನೋಡಿ, ನೀರು ಹಾಕೋ ಜಲ್ಡಿ ಕೂಡ ಇದೆ. ಜಲ್ಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಜರ್ಮನ್ ಸಿಲ್ವರಲ್ಲಿ. ಹಾಗೆ ಇದು ಕುಂಕುಮ ಅರ್ಶಿಣದ ಒಂದು ತಟ್ಟೆ ಹಾಗೂ ಬಟ್ಲ್ಗಳು ಕೂಡ ಇದೆ.
ಅಷ್ಟು.
ಇದರಲ್ಲೂ ಸೈಜ್ ವೈಸ್ ಇದ್ದಾವೆ. ಯಾವ ಸೈಜ್ ಬೇಕೋ ಆ ಸೈಜ್ನ ನೀವು ಪರ್ಚೇಸ್ ಮಾಡ್ಬೋದು. ಪೂಜೆ ಸೆಟ್ ಇದು. ಆರತಿ ತಟ್ಟೆ, ಎರಡು ದೀಪ ಇದೆ, ಹಾಗೆ ಒಂದು ಕಳಸ ಇದೆ, ತಟ್ಟೆ ಇದೆ. ಆರತಿ ತಟ್ಟೆ ಕೂಡ ಇಲ್ಲಿ ಇದೆ. ಇದರಲ್ಲಿ ಜರ್ಮನ್ ಸಿಲ್ವರ್ ಪ್ರತಿಯೊಂದು ಐಟಮ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ.
ಹದಿನೆಂಟು ಸಾವಿರದ ಒಂಬೈನೂರ ಐವತ್ತು.
ತಾವು ಭೇಟಿ ಕೊಡಬೇಕು ಅಂತಂದರೆ ಇಲ್ಲಿಗೆ ಬಂದುಬಿಟ್ಟು ನೀವು ಪ್ರತಿಯೊಂದು ಐಟಮ್ನು ಕೂಡ ಪರ್ಚೇಸ್ ಮಾಡ್ಬೋದು. ನಿಮಗೆ ಪೂಜಾ ತಟ್ಟೆನಲ್ಲಿ ನೋಡಿ ಪಂಚಪಾತ್ರೆ, ಉದ್ದರಣೆ, ಹಾಗೆ ಎರಡು ದೀಪಗಳು, ಹಾಗೆ ಒಂದು ಕಳಸ ಚೆಂಬು, ಕಳಸ, ಹಾಗೆ ಅರ್ಶಿನ ಕುಂಕುಮದ ಬಟ್ಲು, ಪ್ರತಿಯೊಂದು ಗಂಟೆ, ಪ್ರತಿಯೊಂದು ಐಟಮ್ಗಳು ಕೂಡ ಫುಲ್ ಸೆಟ್ಟು ನಿಮಗೆ ಇಲ್ಲಿ ಸಿಗುತ್ತೆ. ಇವಾಗಿನ ಒಂದು ದುಬಾರಿ ಆಗಿರುವಂಥ ಬೆಳ್ಳಿ ರೇಟ್ನಲ್ಲಿ ಈ ಥರದ್ದೆಲ್ಲನನ್ನು ಕೂಡ ನಾವು ಪರ್ಚೇಸ್ ಮಾಡಬೇಕು ಅಂತಂದರೆ ತುಂಬಾ ದುಬಾರಿ ಆಗುತ್ತೆ ಫ್ರೆಂಡ್ಸ್. ಆ ಕಾರಣದಿಂದ ನಾವು ಈ ಥರ ಒಂದು ಇಂಪಾರ್ಟೆಂಟ್ ಜರ್ಮನ್ ಸಿಲ್ವರ್ ಐಟಮ್ಗಳನ್ನ ಪರ್ಚೇಸ್ ಮಾಡಿದ್ವಿ ಅಂತಂದರೆ ನೋಡೋದಕ್ಕೂ ಕೂಡ ಫಂಕ್ಷನ್ಗಳಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಬೆಳ್ಳಿ ಥರನೇ ಇರುತ್ತೆ ಸಂಪೂರ್ಣವಾಗಿ. ಇದು ನಾವು ಇವಾಗಿನ ಒಂದು ರೇಟ್ ಜಾಸ್ತಿ ಇರೋ ಕಾರಣದಿಂದ ಬೆಳ್ಳಿ ಏನು ಖರೀದಿ ಮಾಡೋಕ್ಕಾಗಲ್ಲ. ಮಾಡೋರು ಮಾಡ್ಬೋದು, ಕೈಗೆಟಕದೆ ಇರೋವಂಥವ್ರು ನೀವು ಈ ಥರದ ಒಂದು ಜರ್ಮನ್ ಸಿಲ್ವರ್ನಲ್ಲಿ ಪ್ರತಿಯೊಂದು ಐಟಮ್ಗಳನ್ನು ಕೂಡ ಪರ್ಚೇಸ್ ಮಾಡಿಬಿಟ್ಟು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೂಡ ನೆರವೇರಿಸ್ಕೋಬೋದು ಫ್ರೆಂಡ್ಸ್. ಎಷ್ಟು ಖುಷಿಯಾಗುತ್ತೆ ಈ ಥರ ಒಂದು ಜರ್ಮನ್ ಸಿಲ್ವರಲ್ಲಿ ನಾವು ಪ್ರತಿಯೊಂದು ಐಟಮ್ಗಳನ್ನು ಕೂಡ ನಮ್ಗೆ ಕೈಗೆಟ್ಕುವಂಥ ರೇಟಲ್ಲಿ ಸಿಗ್ತಾ ಇದ್ದಾವೆ. ಆ ಕಾರಣದಿಂದ ನೀವುಗಳು ಕೂಡ ಈ ಥರ ಒಂದು ಜರ್ಮನ್ ಸಿಲ್ವರ್ ಐಟಮ್ಗಳನ್ನ ಕೂಡ ಪರ್ಚೇಸ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಬಾಕ್ಸು ಅಂತ. ಹಾಗೆಯೇ ಇದು ಬಂದು ಹೂವಿನ ಬುಟ್ಟಿ ನೋಡಿ, ಪೂಜಾ ಐಟಮ್ ದೇವಸ್ಥಾನಗಳಿಗೆಲ್ಲನೂ ಕೂಡ ತಗೊಂಡು ಹೋಗುವಂಥ ಹೂವಿನ ಬುಟ್ಟಿ. ಇದರಲ್ಲಿ ನಾವು ತೆಂಗಿನಕಾಯಿ, ಹೂವು, ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ ಎಲ್ಲನೂ ಕೂಡ ಇದರಲ್ಲಿ ಜೋಡಿಸ್ಕೋಬೋದು. ಅಷ್ಟು ಚೆನ್ನಾಗಿದೆ. ಇದು ನೋಡಿ ಕಳಸಗಳು, ಬೆಳ್ಳಿಗೆ ಗಿಂತನೂ ಕೂಡ ಇದು ತುಂಬ ಚೆನ್ನಾಗಿದೆ. ಬೆಳ್ಳಿನಲ್ಲಿ ನಾವಂತೂ ತೊಗೊಳಕ್ಕಾಗಲ್ಲ, ಅಂಥ ಒಂದು ಸಂದರ್ಭದಲ್ಲಿ ಈ ಥರ ಜರ್ಮನ್ ಸಿಲ್ವರಲ್ಲಿ ನಾವು ತೊಗೋಬೋದು. ಇದಕ್ಕೆ ನೋಡಿ ಮೂರು ಕಾಲಿರುವಂಥ ಆಳವಾಗಿರುವಂಥ ಒಂದು ತಟ್ಟೆ, ಇದರಲ್ಲಿ ಹಣ್ಣುಗಳು ಜೋಡ್ ಜೋಡಿಸ್ಬೋದು, ಹಾಗೆ ಕಳಸ ಬೇಕಾದರೂ ನಾವು ಜೋಡಿಸ್ಕೋಬೋದು ನೋಡಿ.
ದೀಪದ ಕಂಬಗಳು ಅಷ್ಟೇ ಎಷ್ಟು ಡಿಸೈನ್ ಡಿಸೈನ್ ದೀಪದ ಕಂಬಗಳಿದೆ ನೋಡಿ. ಸೇಮ್ ನಿಮಗೆ ಬೆಳ್ಳಿ ಥರನೇ ಕಾಣುತ್ತೆ. ಜರ್ಮನ್ ಸಿಲ್ವರ್ ಯಾವುದು ಬೆಳ್ಳಿದು ಯಾವುದು ಅಂತ ಗುರ್ತಿಡಿಯೋಕ್ಕಾಗಲ್ಲ. ಆ ಥರ ಇಲ್ಲಿ ಪ್ರತಿಯೊಂದು ಐಟಮ್ಗಳು ಕೂಡ ಅಷ್ಟು ಶೈನಿಯಾಗಿದೆ, ಅಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಐಟಮ್ಸ್ಗಳು ಇದೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೂರು ಸ್ಟ್ಯಾಂಡ್ ಟೈಪಲ್ಲಿ ಇದೆ ಜರ್ಮನ್ ಸಿಲ್ವರ್ ತಟ್ಟೆಗಳು ಇಲ್ಲಿ ಜೋಡಿಸಿರೋದು. ಇದು ನೀವು ಏನು ಬೇಕಾದರೂ ಇದರಲ್ಲಿ ಜೋಡಿಸ್ಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಮೂರು ಸ್ಟೆಪ್ಪಲ್ಲಿ. ಹಾಗೆಯೇ ಇದು ಬಂದು ಕುಂಕುಮ ಅರ್ಶಿನದ್ದು ಒಂದು ಪ್ಲೇಟ್ಗಳು ಪುಟ್ಟ ಪುಟ್ಟದಾಗಿದೆ ನೋಡಿ. ಇದು ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದು ಕೂಡ ಅಷ್ಟೇ, ಒಂದು ಪ್ಲೇಟು ಆರು ಬಟ್ಲು ಬಂದಿದೆ. ಇದರಲ್ಲಿ ಎರಡು ಪ್ಲೇಟ್, ಒಂದು ಪ್ಲೇಟು ಎರಡು ಬಟ್ಲುಗಳು ಕೂಡ ಬರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಎಲ್ಲ ಐಟಮ್ಸ್ಗಳು ಕೂಡ ನಾನು ನಿಮಗೆ ಇಷ್ಟೊತ್ತವರೆಗೂ ತೋರಿಸಿದ್ದೀನಿ. ನಿಮಗೆ ಈ ಎಲ್ಲ ಒಂದು ವಸ್ತುಗಳು ಅಂದರೆ ಜರ್ಮನ್ ಸಿಲ್ವರ್ ಪ್ರಾಡಕ್ಟ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ಈ ಒಂದು ಅಂಗಡಿಗೆ, ಈ ಒಂದು ಗೋಡನ್ಗೆ ಬಂದು ಒಂದು ಸಲ ನೀವು ಭೇಟಿ ಕೊಡಿ, ನಿಮಗೆ ಅದ್ರ ರೇಟ್ಗಳು ಕೂಡ ಗೊತ್ತಾಗುತ್ತೆ. ಹಾಗೆ ಒಂದಿಲ್ಲ ಒಂದು ಐಟಮ್ಸ್ಗಳು ನೀವು ಪರ್ಚೇಸ್ ಮಾಡ್ತೀರಾ. ಈ ಒಂದು ಅಂಗಡಿಯ ಅಡ್ರೆಸ್ಸು ಫೋಟೋ ಇಲ್ಲಿ ಹಾಕಿದ್ದೀನಿ ನಾನು. ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಇಲ್ಲಿ ಕೊಟ್ಟಿರೋಂಥ ನಂಬರ್ಗೆ ಫೋನ್ ಮಾಡಿ ಪ್ರತಿಯೊಂದು ಡೀಟೇಲ್ಸ್ಗಳನ್ನು ಕೂಡ ನೀವು ವಿಚಾರಿಸ್ಬೋದು ಫ್ರೆಂಡ್ಸ್.